ನೋಡಿದ್ರೆ ಸ್ನೇಹಿತರೆ, ಈ ಟ್ಯಾಂಕಲ್ಲಿರುವಂಥ ನೀರನ್ನ ಹೊಲಸಾಗಿರ್ತಕ್ಕಂಥ ನೀರು ಕೆಳಗಡೆ ಕೂತಿರ್ತಕ್ಕಂಥ ಮಣ್ಣನ್ನು ಹೇಗೆ ಹೆಂಗೆ ಎತ್ತಬೇಕೆಂಬುದನ್ನು ನಾನು ಸಿಂಪಲ್ಲಾಗಿ ತಿಳಿಸ್ಕೊಡ್ತೀನಿ. ನಾನು ಹೆಂಗೆ ಮಾಡಿನ ಅದೇ ರೀತಿ ಅಂತ ಫಾಲೋ ಮಾಡಿ. ಇದು ಟ್ರಿಕ್ ವರ್ಕ್ ಆಗುತ್ತೆ. ಈಸಿಯಾಗಿ ಯಾವುದೇ 1 ರೂಪಾಯಿ ಖರ್ಚಿಲ್ಲದೆ ನೀವು ಟ್ಯಾಂಕನ್ನು ಕ್ಲೀನ್ ಮಾಡ್ಬೋದು. ಬನ್ನಿ ಸ್ನೇಹಿತರೆ, ತಿಳಿಸ್ಕೊಡ್ತೀನಿ. ಈ ಕೆಳಗಡೆ ಇರುವಂಥ ಹೊಲಸು ಯಾವ ರೀತಿಯಾಗಿ ತೆಗಿಬೇಕಂತ ನಿಮಗೆ ಈಸಿಯಾಗಿ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇಲ್ಲಿ ಕಾಣ್ತಿರ್ಬೋದು, ಸುತ್ತ ಈ ಟ್ಯಾಂಕಲ್ಲಿ ಎಷ್ಟು ಹೊಲಸಾಗಿದೆ, ಆ ಕೆಳಗಡೆ ಎಷ್ಟು ಮಣ್ಣು ನಿಂತಿದೆ ಅಂತ ನೀವು ನೋಡ್ತಿರ್ಬೋದು. ಈ ಎಲ್ಲ ಮಣ್ಣನ್ನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ಒಂದು ಟ್ರಿಕ್ ಮೂಲಕ ಹೆಂಗೆ ತೆಗಿಬೋದು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಡಬ್ಬ ಕಾಣ್ತಿದ್ದಿಲ್ಲ, ಈ ಒಂದು ಯಾವುದಾದ್ರೂ ಒಂದು ಪ್ಲಾಸ್ಟಿಕ್ ಡಬ್ಬ ತೊಗೊಳ್ಳಿ. ಈ ಪ್ಲಾಸ್ಟಿಕ್ ಡಬ್ಬ ತಗೊಂಡ್ಮೇಲೆ ಇದನ್ನು ಕಟ್ ಮಾಡಬೇಕಾಗತ್ತೆ. ಯಾವ ರೀತಿಯಾಗಿ ಕಟ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಇದಿಷ್ಟಿದೆಲ್ಲ, ಇದು ನೋಡಿ, ಇದಿಷ್ಟು ಕಟ್ ಮಾಡಬೇಕಾಗತ್ತೆ. ಇದು ನಾನು ನಿಮ್ಮೆದುರೇ ಕಟ್ ಮಾಡಿ ತೋರಿಸ್ತೀನಿ. ಯಾವುದೇ ರೀತಿ 1 ರೂಪಾಯಿ ಖರ್ಚಿಲ್ಲದೆ ಮತ್ತು ಟ್ಯಾಂಕ್ ಒಳಗಡೆ ಇಳಿಯದೆ ಈ ಒಂದು ಟ್ರಿಕ್ ಹೇಳ್ಕೊಡ್ತೀನಿ. ಇದಾದ ನಂತರ ಇದು ಈ ಸ್ವಲ್ಪ ಸ್ವಲ್ಪ ಕಟ್ ಮಾಡಬೇಕಾಗತ್ತೆ. ಸ್ವಲ್ಪ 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 ಅಂದರೆ ಸ್ವಲ್ಪ ಜಾಗ ಬಿಟ್ಟು ಜಾಗ ಬಿಟ್ಟು ಇದಿಟ್ಟು ಕಟ್ ಮಾಡ್ಬೇಕು. ಹಿಂಗೆ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಯಾವುದೇ ಒಂದು ಚಾಕು ತಗೊಳ್ಳಿ, ಏನಾದರೂ ತಗೊಳ್ಳಿ. ಸ್ನೇಹಿತರೆ ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಬೇಕಿದು. ಇದು ಈ ಥರ ಡಿಸೈನ್ ಡಿಸೈನಲ್ಲಿ ಕಟ್ ಮಾಡಬೇಕಾಗತ್ತೆ. ಯಾಕಂದರೆ ಕೆಳಗಡೆ ನೀರು ಅದಲ್ಲ, ಅದು ಮ್ಯಾಗ ಬರ್ಬೇಕಂದ್ರೆ ಈ ರೀತಿ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ಇದೇ ರೀತಿ ಕಟ್ ಮಾಡ್ಕೊಂಡ ನಂತರ ಮತ್ತೆ ಮುಂದೆ ಯಾವ ರೀತಿ ಮಾಡೋ ಪ್ರೊಸೆಸ್ ಅಂತ ನಾನು ಹೇಳ್ಕೊಡ್ತೀನಿ. ಇದನ್ನು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಇದು ಹಿಂದ ಒಂದು ಹಿಂದ ಮುಂದೆ ಮಾಡ್ಕೊಳ್ಳಿ. ಈ ಥರ ಒಂದು ಹಿಂದೆ ಒಂದು ಮುಂದೆ, ಒಂದು ಹಿಂದೆ ಒಂದು ಮುಂದೆ.
ಈ ರೀತಿಯಾಗಿ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಆ ನಂತರ ಒಂದು ಯಾವುದಾದ್ರೂ ಒಂದು ಪೈಪು ಇಲ್ಲಿದೆ ನೋಡು, ಈ ಪೈಪ್ ಇದೆಯಲ್ಲ, ಒಂದಿಷ್ಟುದ್ದ ಪೈಪ್ ತೊಗೊಳ್ಳಿ ಮತ್ತು ಇದೊಂದು ಈ ರೀತಿಯಾದಂಥ ಪೈಪ್ ತೊಗೊಳ್ಳಿ. ಪೈಪ್ ತೊಗೊಂಡ ನಂತರ ಇಲ್ಲಿ ನೋಡಿ, ಇಲ್ಲಿ ನಾನು ಜಿಗಿಡ್ ಪಟ್ಟಿಯಲ್ಲಿ ಮೆತ್ತಿದ್ದೀನಿ ನೋಡಿ, ಅದೇ ರೀತಿಯಾದಂಥ ಯಾವುದಾದ್ರೂ ಒಂದು ಬ್ಯಾಂಡೇಜ್ ಪಟ್ಟಿ ತೊಗೊಳ್ಳಿ. ಹಾಗಂತ ಈ ರೀತಿ ಇದು ಸೇರಿಸಿ, ಯಾಕಂದರೆ ಇಲ್ಲಿ ಹೋಲ್ ಇದು ಆಗಬಾರ್ದು ಅಂತ ಹೇಳ್ತಾರೆ. ಅದು ಇದು ಪ್ಯಾಕ್ ಮಾಡಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಇದು ಹಾಕಿದ್ನೆಲ್ಲ, ಇದು ಹಾಕಿದ ನಂತರ ಇದು ಈ ಥರ ಆಗಿ ನೀವು ಇದಕ್ಕೆ ಬ್ಯಾಂಡೇಜ್ ಹಾಕಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಏರನ್ನು ಹೊರಗೆ ಹೋಗ್ಬಾರ್ದು, ಆ ರೀತಿಯಾದಂಥ ಇದು ಸೆಟ್ ಮಾಡ್ಕೋಬೇಕಾಗತ್ತೆ ನಾವು. ಇಲ್ಲಿ ನೋಡಿ, ನಾನು ಯಾವ ರೀತಿ ಹಾಕಿದ್ದೀನಿ ಅದೇ ರೀತಿ ನೀವು ಹಾಕಿ. ಇದರಲ್ಲಿರೋ ಏರು ಹೊರಗಡೆ ಹೋಗ್ಬಾರ್ದು, ಈ ರೀತಿಯಾಗಿ ಸೆಟ್ ಮಾಡ್ಕೊಳ್ಳಿ. ಇದು ಸೆಟ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಯಾವುದೇ ರೀತಿಯಂತ ಏರ್ ಹೋಗೋದಿಲ್ಲ. ಈ ರೀತಿ ಎಕ್ಸ್ಪೀರಿಯನ್ಸ್ ಮಾಡೋಣ ಬನ್ನಿ. ಇಲ್ಲಿ ನೀರಾದಲ್ಲ, ಈಚೆ ಕಡೆ ಫುಲ್ ಒಂದು ಕಡೆಗೆ ನೀರು ನೋಡಿದಿ. ಈ ನೀರು ಏನಪ್ಪ ಅಂದರೆ ಎರಡು ಕಡೆಗೆ ಫುಲ್ ತುಂಬ್ಕೋಬೇಕಿದು. ಯಾಕಂದ್ರೆ ಫುಲ್ ನೀರು ತುಂಬ್ಕೊಂಡ ನಂತರ ಮುಂದೆ ಒಳಗಡೆ ಯಾವ ರೀತಿಯಾಗಿ ಹಾಕೋದು ನಾನು ಹೇಳ್ಕೊಡ್ತೀನಿ. ಇಲ್ಲಿ ಒಂದು ಸೈಡು ಈಚೆಗಿಂದ ಸೈಡ್ ನೀರು ಹಾಕ್ಬೇಕು. ಇಲ್ಲಿ ಇದರೊಳಗೆ ನೀರು ಹಾಕಿದ ನಂತರ ಈಚೆ ಫುಲ್ ನೀರು ಎರಡು ಕಡೆ ನೀರಾದ ನಂತರ ಇದು ಇದರಲ್ಲಿ ಇಡಬೇಕು. ನೋಡಿ, ಆಲ್ರೆಡಿ ಸದ್ ನಾನು ಫುಲ್ ಮಾಡಿದ್ದೇನೆ ನೀರು. ಈ ಫುಲ್ ಮಾಡಿದ ನೀರನ್ನು ಒಂದು ನಾನು ಯಾವುದಂದ್ರೆ ಈ ಸೈಡ್ ಅದು ನೋಡು, ಇದು ಈ ಬಾಟಲ್ ಇದ್ದಿದ್ದು, ಇದು ಆಲ್ರೆಡಿ ನೀರಿದೆ ಫುಲ್ಲಲ್ಲಿ, ಇದು ಒಳಗೆ ಹಾಕ್ತೀನಿ ಆಟೋಮೆಟಿಕ್ಕಾಗಿ. ಯಾಕಂದರೆ ಇದು ಒಂದು ಸೈಡ್ ಫುಲ್ ಮಾಡಿರ್ಬೇಕು, ಈ ಪೈಪ್ ಒಂದು ಸೈಡು ಮಡಚಿಟ್ಕೋಬೇಕಾಗತ್ತೆ. ಮಡಚಿ ಇಲ್ಲಿ ಇದೊಂದು ಸೈಡು ಇದು ಬ್ಯಾರಲಲ್ಲಿ ಬಿಡಬೇಕಾಗುತ್ತೆ, ಟ್ಯಾಂಕಲ್ಲಿ ಬಿಡಬೇಕಾಗ್ತದೆ. ನೋಡಿ ಈಗ ಹೆಂಗೆ ಬಿಡ್ತೀನಿ ಅಂತ. ನಾನು ಒಂದು ಸೈಡ್ ಮಡಚಿದ್ದೀನಿ ಆಲ್ರೆಡಿ. ಇವಾಗ ಈಗ ಇದನ್ನು ಇದರಲ್ಲಿ ಬಿಡ್ತೀನಿ. ನೋಡಿ ಸ್ನೇಹಿತರೆ, ನೀರು ಹೊಂಟಿದೆ ಆಲ್ರೆಡಿ. ಈಗ ಎಷ್ಟು ಕಲಕು ಎಷ್ಟು ರಾಡಿ ನೀರು ಹೊಂಟಿದೆ ಅಂತ ನೋಡ್ತಿರ್ಬೋದು ನೀವು. ಈಗ ಬರ್ತಾ ಇದೆ ತಾನೇ ನೋಡಿ. ಸಿಂಪಲ್ಲಾಗಿ ಯಾವುದೇ ರೀತಿಯಾದಂಥ 1 ರೂಪಾಯಿ ಖರ್ಚಿಲ್ಲದೆ ಈ ರೀತಿಯಾದಂಥ ನಾವು ಎಕ್ಸ್ಪೀರಿಯೆಂಟ್ ಮಾಡಿ ನೀರನ್ನು ಕ್ಲೀನ್ ಮಾಡ್ಬೋದು. ನೋಡಿ ಎಷ್ಟು ಹೊಲಸು ನೀರು ಹೊಂಟಿದೆ ನೋಡಿ. ಬೇಕಾದರೆ ಇದು ಟ್ಯಾಂಕಲ್ಲಿ ಹಚ್ಚಿ ನಾನು ತೋರಿಸ್ತೀನಿ.
ಇದು ನೋಡಿ, ಆಲ್ರೆಡಿ ಈ ಥರ ನೀರು ಇದರಲ್ಲಿ ಹೊಂಟಿದ್ದಾವೆ. ಇಷ್ಟೇ ಸ್ನೇಹಿತರೆ, ಸಿಂಪಲ್ ಆಗಿರ್ತಕ್ಕಂಥ ಒಂದು ಟ್ರಿಕ್ ಇದೆ. ಇಷ್ಟೇ ಇದರಲ್ಲಿರ್ತಕ್ಕಂಥ ಕ್ಲೀನಾಗಿರ್ತಕ್ಕಂಥ ನೀರು ನೋಡಿ, ಅದು ಕೆಳಗಡೆ ನೋಡ್ತಿರ್ಬೋದು ನೀವು. ಈಗ ಆಲ್ರೆಡಿ ಹೆಂಗೆ ನೀರೆಲ್ಲ ಅದು ಆಟೋಮೆಟಿಕ್ ಹೆಂಗೆ ಜಗ್ತಾ ಇದೆ ಅಂದಿದೆ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಮಣ್ಣು ಯಾವ ರೀತಿ ಆದಂತ ಆಟೋಮೆಟಿಕ್ ಆಗಿ ಹೆಂಗ್ ಜಗ್ತಾ ಇದೆ ಅಂತ ಕಾಣ್ತಿರ್ಬೋದು ನೋಡಿ. ನೋಡಿ ನೋಡಿ ಸ್ನೇಹಿತರೆ, ನೋಡಿ ಕಾಣ್ತಲ್ವಾ? ಇಷ್ಟೇ ಸ್ನೇಹಿತರೆ, ನೋಡಿದ್ರಲ್ಲ, ಸಿಂಪಲ್ ಆಗಿರ್ತಕ್ಕಂಥ ಟ್ಯಾಂಕಲ್ಲಿರ್ತಕ್ಕಂಥ ಹೊಲಸು ಮಣ್ಣು ಯಾವ ರೀತಿಯಾಗಿ ಯಾವುದೇ ರೀತಿ 1 ರೂಪಾಯಿ ಖರ್ಚಿಲ್ಲದೆ ಹೆಂಗೆ ಹೊರಗಡೆ ತೆಗೆದ್ವಿ ಅಂತ. ಇದೇ ರೀತಿಯಂತ ವಿಡಿಯೋಗಾಗಿ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.